ಈ ನಿಟ್ಟಿನಲ್ಲಿ ಭಾರತೀಯರಾದಂತ ನಾವೆಲ್ಲರೂ, ಮೊದಲಿಗೆ ನಾವೆಲ್ಲರೂ ಭಾರತೀಯರು, ನಂತರನೇ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿಕ, ಜೈನ ಮುಂತಾದ ನಂತರ ಮೊದಲು ನಾವು ಭಾರತೀಯರು. ಇಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಭಕ್ತಿಯನ್ನ, ರಾಷ್ಟ್ರ ಪ್ರೀತಿಯನ್ನ ನಾವು ಎತ್ತಿ ತೋರಿಸ್ಬೇಕಾಗಿದೆ. ಯಾಕಂದ್ರೆ ನಾವು ಯುದ್ಧದ ಕಾಲಘಟ್ಟದಲ್ಲಿದ್ದೀವಿ, ನಮ್ಮಲ್ಲಿ ಯಾರಲ್ಲೂ ಒಡಕುಗಳು ಬರಬಾರ್ದು. ಯಾಕಂದ್ರೆ ನಾವು ಜಗತ್ತಿಗೆ ಸಾರ್ಬೇಕಾಗಿದೆ. ನಮ್ಮಲ್ಲಿ ವಿವಿಧ ಧರ್ಮಗಳಿದ್ರು ಕೂಡ ನಾವೆಲ್ಲ ಭಾರತೀಯರು, ಮೊದಲಿಗೆ ಭಾರತೀಯರು, ನಂತರವೇ. ಯಾಕಂದ್ರೆ ಸಂವಿಧಾನ ನಮ್ಗೆ ಎಷ್ಟು ಹಕ್ಕುಗಳು ಕೊಟ್ಟಿದ್ಯೋ ಅಷ್ಟೇ ಕರ್ತವ್ಯಗಳನ್ನು ಕೊಟ್ಟಿದೆ. ಅದರ ಜೋಡ ಅದರ ಜೊತೆಗೆ ಈ ನೆಲದ ಕಾನೂನಿಗೆ ಯಾವುದೇ ರೀತಿಯಾದಂತ ಭಂಗವಿಲ್ಲದೆ ಈ ಬಾರಿ ನಾವೆಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡೋಣ. ಹಾಗೆ ಜೊತೆ ಹೇಳ್ದಂಗೆ ಪರಸ್ಪರ ಒಬ್ರಿಗೊಬ್ರು ಗೌರವಿಸ್ಕೊಳ್ಳೋಣ. ಮತ್ತೆ ಮಾತೃತ್ವ ಸಹಬಾಳ್ವೆಗೆ ಮೊದಲನೇಗೆ ನಾವೇ ಆಗ್ಬೇಕು. ಯಾರೋ ಆಗ್ತಾರೆ, ಅದ್ ಹಂಗಾಯ್ತು ಇದು ಹಂಗಾಯ್ತು ಅಂತ ವದಂತಿಗಳು ಕೊಡೋದು ಬೇಡ. ನಾವು ಈಗ ಈ ಸಂದರ್ಭದಲ್ಲಿ, ಈ ಕಾಲಘಟ್ಟದಲ್ಲಿ ಶಾಂತಿ ನೆಲೆಸ್ಬೇಕು ನಮ್ಮ ದೇಶದಲ್ಲಿ. ಯಾಕಂದ್ರೆ ನಾವ್ ನಾವೇ ಕಿತ್ತಾಡಿದ್ರೆ ನಮ್ಮ ಬಗ್ಗೆ ಜಗತ್ತಿಗೆ ಬೇರೆ ಒಂದು ರೀತಿಯಾದಂತ ಆ ಏನು ಎಂತದ್ದು ಒಂದು ಸಮಸ್ಯೆ ಆಗತ್ತೆ, ಬೇರೆ ಆದಂತ ಒಂದು ವದಂತಿ ಹರಡತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಮುಳಬಾಗಿಲಲ್ಲಿ ಯಾವಾಗ್ಲೂ ಶಾಂತಿಯುತವಾಗಿ ನಡೀತಾ ಇದೆ. ಅದೇ ಶಾಂತಿಯನ್ನ ನಾವು ಮುಂದಿನ ಪೀಳಿಗೆ ಜನಾಂಗಕ್ಕೆ ನಾವು ಕೊಂಡೊಯ್ಬೇಕು ಅಂತ ಗುರುತರವಾದಂತ ಜವಾಬ್ದಾರಿ ನಮಗಿದೆ. ಈ ಬಾರಿಯೂ ಸಹ ಎಲ್ಲರೂ ಸೇರಿ ಬಕ್ರೀದ್ ಹಬ್ಬ ಆಚರಣೆ ಮಾಡೋಣ. ಬಕ್ರೀದ್ ಆಚರಣೆಯ ಒಂದು ಸಂದೇಶ ಏನಿದೆಯೋ ಅದನ್ನೆಲ್ಲ ಜನರಿಗೆ ಪಸರಿಸುವಂತ ಮಾತಾಡ್ಬೇಕು. ಯಾಕಂದ್ರೆ ಯಾವುದೇ ಒಂದು ಹಬ್ಬದ ಹಿನ್ನೆಲೆ ಅಂದ್ರೆ ಅದಕ್ಕೆ ಒಳ್ಳೆ ಉದ್ದೇಶ ಇರತ್ತೆ. ಹಬ್ಬ ಆಚರಣೆ ಮಾಡ್ಬೇಕು ಅಂದಾಗ ಬೇಸರ ಆದಾಗ ನಾವು ಹಬ್ಬ ಆಚರಣೆ ಮಾಡಲ್ಲ. ಯಾವುದೋ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂತ ಸಂದರ್ಭದಲ್ಲಿ ಅದರ ಆಚರಣೆಗೆ ಒಂದು ಹಬ್ಬ ಅಂತ ಬರುತ್ತೆ. ಇದೆಲ್ಲ ನಮ್ಮ ಮಾನವ ಜನಾಂಗದಲ್ಲಿ ಎಲ್ಲಾ ಕಾಲಘಟ್ಟಗಳಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬಂದಿರೋ ಒಂದು ಸಂಪ್ರದಾಯಗಳು. ಇದನ್ನ ನಾವು ಗೌರವಿಸೋಣ. ಮುಂದಿನ ತಲೆಮಾರಿಗೆ ನಾವು ಶಾಂತಿಯನ್ನ ಬಯಸೋಣ. ಮತ್ತೆ ನಮ್ಮ ದೇಶದಲ್ಲಿ ನಾವು ನಾವು ಆಂತರಿಕವಾಗಿ ಕಚ್ಚಾಡುವಂತ ಪರಿಸ್ಥಿತಿ ಯಾವತ್ತಿಗೂ ಮೂಡಬಾರ್ದು. ಅದಕ್ಕೆ ನಾವು ಯಾವತ್ತೂ ಸಹಕಾರ ಕೊಡಬಾರ್ದು. ಮೊದಲು ಭಾರತೀಯರು, ನಂತರವೇ ನಮ್ಮ ಧರ್ಮ ಅನ್ನೋದಾಗ್ಲಿ ಅಂತ ಹೇಳ್ತಾ ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಗೆಲ್ಲ ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜನಾಂಗಕ್ಕೆ, ಸಹೋದರರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ ಇದ್ದೇನೆ. ಈಗ ನಾವು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದಾಗ, ಈ ಬಕ್ರೀದ್ ಹಬ್ಬ ಬಂದಿದೆ, ರಂಜಾನ್ ಬಂದಿತ್ತು, ಒಂದು ಬೇಸರ ಇದೆ. ಯಾಕಂದ್ರೆ ರಂಜಾನ್ ಬಂದಾಗ ಸೋಮವಾರ ಇತ್ತು, ಈ ಸಲ ಬಕ್ರೀದ್ ಬಂದಾಗ ಶನಿವಾರ ಇದೆ. ಅಷ್ಟು ಇಷ್ಟು ಬಿರಿಯಾನಿ ಸಿಗ್ತಾ ಇತ್ತು, ಅದು ಸಿಗ್ಲಿಲ್ಲ. ಅದು ಒಂದ್ ಕಡೆ ಬೇಸರ ಇದೆ. ಅದ್ರ ಜೊತೆಗೆ ಈಗ ನಮ್ಮ ದೇಶ, ಭಾರತ ದೇಶ ಒಂದು ಒಳ್ಳೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಒಳ್ಳೇದಲ್ಲ, ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಈಗ ತಾನೇ ಆ ಯುದ್ಧ ಎಲ್ಲ ಮಾಡ್ರಿ, ರಸ್ತೆಗಳಲ್ಲಿ ರಕ್ತ ಹರಿಯೋದು ಕಡಿಮೆ ಆಗ್ಲಿ, ಮತ್ತೆ ಅದರ ತ್ಯಾಜ್ಯ ವಸ್ತುಗಳನ್ನ ದಯವಿಟ್ಟು ಕೆರೆಗಳಲ್ಲಿ ಎಸೆರಿ.
ಯಾಕಂದ್ರೆ ಈ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಸರ್ ತೀರಾ ಕೆಟ್ಟ ವಾಸನೆ, ನೀರೆಲ್ಲ ಮಲಿನ ಆಗುತ್ತೆ. ಅದಕ್ಕೆ ಬೇರೆ ರೀತಿಯಾದಂಥ ಮಾರ್ಗಗಳಿದೆ. ದಯವಿಟ್ಟು ಕೆರೆ ಕುಂಟೆಗಳಲ್ಲಿ ಬಾವಿಗಳಲ್ಲಿ ಎಸೆಯೋದು ಬೇಡ. ಅದ್ಯಾರೋ ಮೀನು ತಿನ್ನತ್ತೆ ಅದು ಇದು ಅಂತಾರೆ. ಈ ರಸ್ತೆಯಲ್ಲಿ ಹೋಗ್ಬೇಕಾದಾಗ ಎಷ್ಟು ಬೇಸರ ಆಗತ್ತೆ ಅಂದ್ರೆ, ಅದೇನು ಕೋಳಿ ಪುಕ್ಕ ಎಲ್ಲ ಮೂಟೆಗಳಲ್ಲಿ ಕಟ್ಕೊಂಡು ಬಂದು ಅಲ್ಲಿ ಹಾಕಿರ್ತಾರೆ. ದಯವಿಟ್ಟು ಇದ್ರ ಜೊತೆಗೆ ಪರಿಸರಕ್ಕೂ ಹಾನಿ ಆಗದಿರ ನಾವೆಲ್ಲರೂ ನಡ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.